ಬಹಳಷ್ಟು ಸರ್ಕಾರಿ ಸ್ವಾಮ್ಯದ ದೇವಸ್ಥಾನಗಳಲ್ಲಿ ನಮ್ಮ ಜಾತ್ಯತೀತತೆ ಅನ್ನುವಂಥ ಒಂದು ನೆಲೆಗಟ್ಟಿನಲ್ಲಿ ಸಂವಿಧಾನದ ಹೆಸರಿನಲ್ಲಿ ಹಿಂದೂ ಧಾರ್ಮಿಕ ಸಂಸ್ಥೆಗಳಿಗೆ, ದೇವಸ್ಥಾನಗಳಿಗೆ, ಆಡಳಿತ ಮಂಡಳಿಗೆ ಅನ್ಯ ಮತದ ಯಾರನ್ನೂ ಬೇಕಾದರೂ ಸೇರಿಸಬಹುದು ಅನ್ನುವಂಥ ಒಂದು ಮನೋಧರ್ಮ ಈ ದೇಶದಲ್ಲಿದೆ. ಈ ದೇಶದ ಬೊಕ್ಕಸಕ್ಕೆ ಯಾವುದೇ ಚರ್ಚಿನ ಹಣ ಬರ್ತಾ ಇಲ್ಲ, ಈ ದೇಶದ ಬೊಕ್ಕಸಕ್ಕೆ ಯಾವುದೇ ಮಸೀದಿಗಳ ಹಣ ಬರ್ತಾ ಇಲ್ಲ. ಈ ದೇಶದ ಎಲ್ಲಾ ದೇಗುಲಗಳ ಹುಂಡಿಯ ಹಣ ಮಸೀದಿ ಮತ್ತು ಚರ್ಚಿನ ಬೆಳವಣಿಗೆಗೆ, ಅವರ ಇಡೀಯದಾದ ಕಾರ್ಯಕ್ರಮಕ್ಕೆ, ಮತಾಂತರದ ವ್ಯವಸಾಯಕ್ಕೂ ಕೂಡ ಬಳಕೆ ಆಗ್ತಾ ಇದೆ ಅನ್ನೋದು ಮಹಾದುರಂತ. ಟಿಡಿಪಿಯಲ್ಲೇ ಆಡಳಿತ ಮಂಡಳಿಯಲ್ಲೇ ಅನ್ಯ ಧರ್ಮೀಯರನ್ನ ಸೇರಿಸುವ ಮೂಲಕ ತಿರುಪತಿಗೆ ಒಂದು ದೊಡ್ಡ ಪಂಥಾವಹನವನ್ನ ಕೊಡುವ ಕೆಲಸವನ್ನು ರಾಜಶೇಖರ್ ರೆಡ್ಡಿ ಕುಟುಂಬ ಮಾಡಿದೆ. ನಮ್ಮ ಹುಂಡಿ ಹಣವನ್ನ ಇದೇ ಕರ್ನಾಟಕ ಸರ್ಕಾರ ನಾನೂರ ಎಪ್ಪತ್ತು ಕೋಟಿ ದೇವಸ್ಥಾನದ ಹುಂಡಿಯಿಂದ ಎತ್ತು ಎತ್ತಿ ಮುನ್ನೂರ ಎಪ್ಪತ್ತು ಕೋಟಿಗೂ ಹೆಚ್ಚು ಹಣವನ್ನ ಮುಸ್ಲಿಂ ದರ್ಗಾಗಳಿಗೆ, ಕ್ರಿಶ್ಚಿಯನ್ ಚರ್ಚ್ಗಳಿಗೆ ಕೊಟ್ಟದ್ದು ದಾಖಲಾಗಿದೆ. ಈ ದೇಶದ ಒಳಗಡೆ ಇಂದು ನಮಗೆ ಅರಿವಿದ್ದು ಅರಿವಿಲ್ಲದೆಯ ಹಾಗೆ, ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ, ಕಂಡು ಕಾಣದ ಹಾಗೆ ಒಂದು ಧಾರ್ಮಿಕವಾದಂಥ ಭಯೋತ್ಪಾದಕತೆ ನಡೀತಾ ಇದೆ ಅನ್ನೋದಕ್ಕೆ ನಿಮಗೆ ಅಲ್ಲಲ್ಲಿ ಬಹಳಷ್ಟು ಸಾಕ್ಷ್ಯಗಳು ಸಿಗ್ತವೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ಇಡೀ ದೇಶದಲ್ಲಿ ಐನೂರ ಇಪ್ಪತ್ತು ವರ್ಷಗಳ ಹೋರಾಟದ ಫಲವಾಗಿ ರಾಮಲಲ್ಲಾನ ಮೂರ್ತಿ ದೇಗುಲ ಸ್ಥಾಪನೆಯಾಯಿತು. ಬಹುಕಾಲದ ಬಹುಸಂಖ್ಯಾತ ಹಿಂದೂಗಳ ಕನಸಿಗೆ ಒಂದು ಸಾಕ್ಷಾತ್ ಸ್ವರೂಪ ಸಿಕ್ಕಿತು, ಸಾಕಾರಗೊಂಡಿತು, ಎಲ್ಲವೂ ಸರಿ. ಆದರೆ ಈ ಹನ್ನೊಂದು ವರ್ಷಗಳಲ್ಲಿ ಮೋದಿ ನೇತೃತ್ವದ ಆಡಳಿತದಲ್ಲಿ ಸನಾತನ ಧರ್ಮದ ಪುನರುತ್ಥಾನದ ಮಹಾಯಜ್ಞ ಎಷ್ಟು ಶಕ್ತವಾಗಿ ನಡೀತಾ ಇದೆಯೋ ಅಷ್ಟೇ ಅದನ್ನು ದುರ್ಬಲಗೊಳಿಸುವ, ಅದನ್ನು ಅತ್ಯಂತ ಸೈಲೆಂಟಾಗಿ ಸ್ಲೀಪರ್ ಸೆಲ್ಗಳಾಗಿ ಅದನ್ನು ಕೊರೆದು ಕೆಡಹುವ ಕೆಲಸವೂ ನಿರಂತರವಾಗಿ ನಡೀತಾ ಇದೆ. ಯೋಗಿ ಆದಿತ್ಯನಾಥ್ ಮತ್ತು ಅಮಿತ್ ಶಾ, ಮೋದಿ ಇತ್ಯಾದಿಗಳು ಜೆಹಾದಿಗಳ ಅಥವಾ ಅಂತಾರಾಷ್ಟ್ರೀಯ ಈ ರಾಜಕೀಯ ಷಡ್ಯಂತ್ರದ ನೇರ ಒಂದು ಸಾಕ್ಷಿ ಗುರುತಾಗಿ ಅವರು ಪರಿಗಣಿಸಿದ್ದಿದ್ರೆ, ದೇಶದ ಒಳಗಿನ ಇಂಡಿ ಕೂಟ, ಅದರೊಟ್ಟಿಗೆ ಸೇರಿಕೊಂಡಂಥ ದೇಶ ವಿದೇಶದ ಭಾರತ ವಿರೋಧಿ ಶಕ್ತಿಗಳು ಕೂಡ ಸೇರಿಕೊಂಡು ಎನ್ ಡಿ ಎ ಸರ್ಕಾರ ಅವರಿಗೆ ಮುಖ್ಯ ಅಲ್ಲ, ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ನಿಜವಾದ ಟಾರ್ಗೆಟು. ಹಿಂದೂ ಧರ್ಮದ ಈ ಪುನರುತ್ಥಾನದ ವರ್ತಮಾನದಲ್ಲಿ ರಾಜಕೀಯ ಷಡ್ಯಂತ್ರದ ಜೊತೆ ಜೊತೆಗೆ ಧಾರ್ಮಿಕ ಷಡ್ಯಂತ್ರವನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಸರ್ಕಾರದ ಒಂದು ಆಡಳಿತಾತ್ಮಕ ವ್ಯವಸ್ಥೆಯನ್ನೇ ಇಟ್ಟುಕೊಂಡು ನಮ್ಮ ಧಾರ್ಮಿಕ ಸಂಸ್ಥೆಗಳನ್ನು, ನಮ್ಮ ದೇವಸ್ಥಾನಗಳನ್ನು, ನಮ್ಮ ನಂಬಿಕೆಗಳನ್ನು ಅತ್ಯಂತ ಜತನದಿಂದ ಕರಾರುವಕ್ಕಾಗಿ ಅದನ್ನು ಜನದೂರ ಮಾಡುವ, ಆ ವಿಶ್ವಾಸದ ನೆಲೆಯನ್ನು ಅವಿಶ್ವಾಸಗೊಳಿಸುವ ಮತ್ತು ಅದರ ಇಡೀಯದಾದಂಥ ವ್ಯವಸ್ಥೆಯನ್ನೇ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಕಲುಷಿತಗೊಳಿಸುವಂಥ ಒಂದು ಕೆಲಸ ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ತಿರುಮ ತಿರುಪತಿ ಒಂದು ಬಹಳ ದೊಡ್ಡ ಸಾಕ್ಷ್ಯ. ತಿರುಪತಿಯ ನಮ್ಮ ನಂಬಿಕೆ ಮತ್ತು ಪ್ರಸಾದದ ನೆಲೆಯಲ್ಲಿ ನಾವೇನು ತಿರುಪತಿ ಲಡ್ಡನ್ನು ತಲತಲಾಂತರದಿಂದ ನಾವು ಭಯ ಭಕ್ತಿಯಿಂದ ಅದನ್ನು ಸ್ವೀಕರಿಸ್ತಾ ಇದ್ದೆವು, ಶುದ್ಧತೆಯ ಸಂಕೇತವಾಗಿ ಅದನ್ನು ಸ್ವೀಕರಿಸ್ತಾ ಇದ್ದೆವು. ಅದನ್ನೇ ಹಂದಿ ಮತ್ತು ದನದ ಕೊಬ್ಬನ್ನು ಬಳಸಿ ಆ ನೈವೇದ್ಯಕ್ಕಿಡುವಂಥ ತಿರುಪತಿ ತಿಮ್ಮಪ್ಪನ ಒಂದು ಪ್ರಸಾದ ರೂಪದ ಇಡೀ ದೇಶದ ಭಕ್ತಗಣದ, ದೇಶ ವಿದೇಶದ ನಂಬಿಕೆಗೆ ದ್ರೋಹ ಮಾಡುವಂಥ ಕೆಲಸ ಅಲ್ಲಿ ನಡೆದಿತ್ತು. ಈಗ ಬರ್ತಾ ಇರುವಂಥ ಸುದ್ದಿ, ಅಲ್ಲಿ ತಿರುಮಲ ತಿರುಪತಿ ದೇವಸ್ಥಾನದ ಟಿ ಡಿ ಪಿ ನಾಲ್ವರು ಸಿಬ್ಬಂದಿಯನ್ನು ಕ್ರಿಶ್ಚಿಯನ್ ಧರ್ಮ ಪಾಲಿಸುತ್ತಿದ್ದರು ಅನ್ನುವ ಕಾರಣಕ್ಕೆ ವಜಾಗೊಳಿಸಿದೆ. ಅದಕ್ಕೆ ಎಡಪಂಥೀಯರ, ಇಂಡಿಕೂಟದ ಬುದ್ಧಿಜೀವಿಗಳ ಇತ್ಯಾದಿಗಳ ಒತ್ತಡ ಅಥವಾ ಅದಕ್ಕೆ ಪ್ರತಿರೋಧವೂ ವ್ಯಕ್ತವಾಗ್ತಾ ಇದೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡ ಚರ್ಚೆಗೂ ಕಾರಣ ಆಗಿದೆ. ಹಿಂದೂ ಧಾರ್ಮಿಕ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಅನ್ಯ ಧರ್ಮ ಪಾಲಿಸುವುದು, ಹಿಂದೂ ಧರ್ಮದ ಸಾಂಸ್ಥಿಕ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವರು ಅನ್ಯ ಧರ್ಮವನ್ನು ಪಾಲಿಸ್ತಾ ಇರುವಂಥದ್ದು ಸಾಂಸ್ಥಿಕ ನೀತಿಯ ಉಲ್ಲಂಘನೆ ಅನ್ನುವಂಥ ನೆಲೆಯಲ್ಲಿ ಟಿ ಡಿ ಪಿ ಇವರನ್ನು ಉಚ್ಚಾಟಿಸಿದೆ. ಇಂಥ ಉಚ್ಚಾಟನೆಯ ಒಂದು ಪರ್ವಕಾಲದಲ್ಲಿ ನಾವು ನಿಂತಿದ್ದೇವೆ. ಬಹಳಷ್ಟು ಸರ್ಕಾರಿ ಸ್ವಾಮ್ಯದ ದೇವಸ್ಥಾನಗಳಲ್ಲಿ ನಮ್ಮ ಜಾತ್ಯತೀತತೆ ಅನ್ನುವಂಥ ಒಂದು ನೆಲೆಗಟ್ಟಿನಲ್ಲಿ ಸಂವಿಧಾನದ ಹೆಸರಿನಲ್ಲಿ ಹಿಂದೂ ಧಾರ್ಮಿಕ ಸಂಸ್ಥೆಗಳಿಗೆ, ದೇವಸ್ಥಾನಗಳಿಗೆ, ಆಡಳಿತ ಮಂಡಳಿಗೆ ಅನ್ಯ ಮತದ ಯಾರನ್ನೂ ಬೇಕಾದರೂ ಸೇರಿಸಬಹುದು ಅನ್ನುವಂಥ ಒಂದು ಮನೋಧರ್ಮ ಈ ದೇಶದಲ್ಲಿದೆ. ಈಗ ದೇವರ ಪೂಜೆ ಮಾಡುವುದಕ್ಕೆ ನಮ್ಮ ಸಾಮಾಜಿಕ ಸ್ತರ ವ್ಯವಸ್ಥೆಯಲ್ಲಿ ಅತ್ಯಂತ ಕೆಳಗಿನ ಅಸ್ಪೃಶ್ಯರನ್ನೂ ಕೂಡ ಅದಕ್ಕೆ ವಿದ್ಯುಕ್ತವಾದಂಥ ತರಬೇತಿಗೊಳಿಸಿ ಸರ್ಕಾರದ ನೆಲೆಯಲ್ಲಿ ಪೂಜೆಗೆ ನಿಯೋಜಿಸಬಹುದು ಅನ್ನುವಂಥ ಒಂದು ನೆಲೆಗೆ ನಾವು ಬಂದಾಗಿದೆ. ಅದಕ್ಕೊಂದು ಸಂಸ್ಕಾರ, ಸಂಸ್ಕೃತಿ, ಹಿನ್ನೆಲೆ ಅದು ಯಾವುದು ಬೇಡ, ಅದು ಒಂದು ಸರ್ಕಾರಿ ಕೆಲಸದ ಹಾಗೇನೆ ಒಂದು ಉದ್ಯೋಗ ಅನ್ನುವ ಮಟ್ಟಕ್ಕೆ ನಾವು ಬಂದಾಗಿದೆ. ಧಾರ್ಮಿಕವಾದಂಥ ಒಂದು ಕೆಲವು ಕೈಂಕರ್ಯಗಳು ಅಂತಿದೆಯಲ್ಲ, ಅದು ತಲೆತಲಾಂತರದಿಂದ ಡಿ ಎನ್ ಎ ರೂಪದಲ್ಲಿ, ಸ್ವರೂಪದಲ್ಲಿ ನಮ್ಮ ದೇಶದಲ್ಲಿ ಅಂತಲ್ಲ, ಎಲ್ಲ ದೇಶದಲ್ಲೂ ಅದು ಹರಡಿಕೊಂಡಿದೆ, ನಡೆದು ಬಂದಿದೆ. ಅದಕ್ಕೆ ಅದರದೇ ಆದಂಥ ಒಂದು ಕಾರ್ಯಕಾರಣ ಸಂಬಂಧವೂ ಇದೆ. ಅದರ ಜೊತೆಗೆ ಕಲೆ, ಸಾಹಿತ್ಯ, ಸಂಸ್ಕೃತಿ ಇವೆಲ್ಲವೂ ಕೂಡ ಅದೊಂದು ಅನುವಂಶೀಯ ಗುಣವನ್ನೂ ಹೊಂದಿದೆ ಅನ್ನೋದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಕುವೆಂಪು ಅವರ ಮಗ ತೇಜಸ್ವಿ ಆಗ್ತಾರೆಯೇ ಹೊರತು ಇನ್ನೊಂದು ಕುಟುಂಬದಲ್ಲಿ ಅಂಥದ್ದೇ ಒಂದು ತೇಜಸ್ವಿ ಹುಟ್ಟಬೇಕು ಅಂತ ನಿರೀಕ್ಷೆ ಮಾಡೋದು ಅಸಂಬದ್ಧ ಅಥವಾ ಅಸಂಸ್ಕೃತಿ ಅಂತಲ್ಲ, ಆದರೆ ಅದು ಸಾಧ್ಯತೆಯಲ್ಲಿ ಬಹಳ ಕ್ಷೀಣ. ಹಾಗಾಗಿ ಪೂಜೆ ಪುನಸ್ಕಾರವನ್ನು ಯಾವ ಒಂದು ಧಾರ್ಮಿಕ ಹಿನ್ನೆಲೆಯಲ್ಲಿ ನಡ್ಕೊಂಡು ಬಂದಿದೆಯೋ ಅದನ್ನು ಅನುಚಾನಕವಾದಂಥ ಒಂದು ಸಂಪ್ರದಾಯ ಅಂತ ನಾವು ಭಾವಿಸ್ತೇವೋ ಅಂಥ ಒಂದು ಸಂಪ್ರದಾಯ ಕೂಡ ಈ ದೇಶದ ಬದುಕಿನ ಒಂದು ಮಾರ್ಗ. ಆ ನೆಲೆಯಲ್ಲಿ ತಿರುಪತಿ ತಿಮ್ಮಪ್ಪನ ದೇವಸ್ಥಾನವನ್ನು ಕ್ರಿಶ್ಚಿಯನ್ರ ಒಂದು ಆಡಂಬೋಲವನ್ನಾಗಿಸಿ ಆ ತಿರುಮಲ ಬೆಟ್ಟದಲ್ಲಿ ಚರ್ಚನ್ನು ಕಟ್ಟುವ ಒಂದು ದುಸ್ಸಾಹಸಕ್ಕೆ ಇಳಿದದ್ದು ರಾಜಶೇಖರ್ ರೆಡ್ಡಿ. ಅದರ ನಂತರ ಜಗನ್ಮೋಹನ್ ರೆಡ್ಡಿಯು ಆ ಕೆಲಸವನ್ನು ಮುಂದುವರಿಸಿದರು. ಅದರ ಪರಿಣಾಮವೇ ತಿರುಪತಿ ಲಡ್ಡಿನಲ್ಲೂ ಕೂಡ ಅಲ್ಲಿ ದನದ ಮತ್ತು ಹಂದಿಯ ಕೊಬ್ಬನ್ನು ಮಿಶ್ರ ಮಾಡಿದ್ದ ಆ ಒಂದು ಸತ್ಯ ಪ್ರಪಂಚದ ಬೆಳಕಿಗೆ ಬಂತು. ಇನ್ನು ರಾಜಶೇಖರ್ ರೆಡ್ಡಿಯವರು ಇಡೀ ಆಂಧ್ರವನ್ನು ಮತಾಂತರದ ಅಖಾಡವನ್ನಾಗಿಸಿದರು, ಆಡುಂಬೋಲವನ್ನಾಗಿಸಿದರು. ಪಬ್ಲಿಕ್ಕಲ್ಲಿ, ಸರ್ಕಾರಿ ಸ್ವಾಮ್ಯದಲ್ಲಿ ಅಲ್ಲಿ ಮತಾಂತರದ ಪ್ರಕ್ರಿಯೆ ನಡೆಯಿತು. ಇದೆಲ್ಲವನ್ನೂ ನಾವು ಗಮನಿಸಿದ್ದೇವೆ. ಜಾತ್ಯತೀತತೆ ಮತ್ತು ಬಹುಸಂಸ್ಕೃತಿಯಲ್ಲಿ ಏಕ ಸಂಸ್ಕೃತಿಯನ್ನು ಹೊಂದಿರುವ ಈ ದೇಶ ನಮಗೆ ಧಾರ್ಮಿಕ ಹಕ್ಕಿದೆ ಅನ್ನುವಂಥ ನೆಲೆಯಲ್ಲಿ ಮತಾಂತರವನ್ನು ಕೂಡ ಕೆಲವು ಉದ್ದಟ ಸರ್ಕಾರಗಳು, ರಾಜಕೀಯ ಪಕ್ಷಗಳು ಅದನ್ನು ಸರ್ಕಾರಿ ಕೆಲಸದ ರೀತಿಯಲ್ಲಿ ಮಾಡಿದ್ದನ್ನು ನಾವು ನೋಡಿದ್ದೇವೆ, ಮಾಡ್ತಾ ಇರುವುದನ್ನು ನೋಡಿದ್ದೇವೆ. ಈ ದೇಶದ ಬೊಕ್ಕಸಕ್ಕೆ ಯಾವುದೇ ಚರ್ಚಿನ ಹಣ ಬರ್ತಾ ಇಲ್ಲ, ಈ ದೇಶದ ಬೊಕ್ಕಸಕ್ಕೆ ಯಾವುದೇ ಮಸೀದಿಗಳ ಹಣ ಬರ್ತಾ ಇಲ್ಲ. ಆದರೆ ಈ ದೇಶದ ಎಲ್ಲ ದೇಗುಲಗಳ ಹುಂಡಿಯ ಹಣ ಮಸೀದಿ ಮತ್ತು ಚರ್ಚಿನ ಬೆಳವಣಿಗೆಗೆ, ಅವರ ಇಡೀಯದಾದ ಕಾರ್ಯಕ್ರಮಕ್ಕೆ, ಮತಾಂತರದ ವ್ಯವಸಾಯಕ್ಕೂ ಕೂಡ ಬಳಕೆ ಆಗ್ತಾ ಇದೆ ಅನ್ನೋದು ಮಹಾದುರಂತ. ಇದು ವೋಟ್ ಬ್ಯಾಂಕಿನ ರಾಜಕಾರಣ, ತುಷ್ಟೀಕರಣದ ರಾಜಕಾರಣ. ನಮ್ಮ ದೇವಸ್ಥಾನಗಳಲ್ಲಿರುವ ಚಿನ್ನಾಭರಣಗಳನ್ನು, ಹುಂಡಿಯ ಹಣವನ್ನು ಅದನ್ನು ಸಾರ್ವಜನಿಕರಿಗೆ ಹಂಚಬೇಕು ಅನ್ನುವಂಥ ಒಂದು ವಾದವೂ ಹುಟ್ಟುಕೊಳ್ತಾ ಇದೆ ಈ ಎಡಚರು ಮತ್ತು ಬುದ್ಧಿಜೀವಿಗಳು ಈ ಇಂಡಿ ಕೂಟದವರ ನೇತೃತ್ವದಲ್ಲಿ. ಆದರೆ ನಮ್ಮ ಇಡೀ ಧಾರ್ಮಿಕ ದತ್ತಿ ಕಾಯ್ದೆ ಏನು ಹೇಳುತ್ತೆ ಅನ್ನೋದರ ಬಗ್ಗೆ ಅವರಿಗೆ ಗೊಡಗೆ ಗೊಡವೆ ಇಲ್ಲ. ನಿಮಗೆ ವಕ್ಫ್ ಮಂಡಳಿಯ ತಿದ್ದುಪಡಿ ಸಮಿತಿಯಲ್ಲಿ ಹಿಂದೂಗಳಿದ್ದಾಗ ಬೆಂಕಿ ಬೀಳುತ್ತೆ, ಅದರ ಬಗ್ಗೆ ಮಹಾ ಚರ್ಚೆ ಆಗುತ್ತೆ, ಅದರ ಬಗ್ಗೆ ನೀವು ಕೋರ್ಟ್ಗೆ ಹೋಗ್ತೀರಿ. ಆದರೆ ಹಿಂದೂ ದೇವಸ್ಥಾನಗಳಲ್ಲಿ ಅತ್ಯಂತ ಶ್ರದ್ಧೆ, ಭಕ್ತಿ, ಭಾವ, ನಂಬಿಕೆ ಇದೇ ಅಲ್ಲಿಯ ಸಂವಿಧಾನ, ಅಲಿಖಿತ ಸಂವಿಧಾನ ಅದು, ಅಮೂರ್ತ ಸಂವಿಧಾನ ಅದು. ಅದು ಅನುಚಾನಕವಾಗಿ ನಡ್ಕೊಬಂದಂಥ ಸಾವಿರ ಸಾವಿರ ವರ್ಷಗಳ ನಂಬಿಕೆಯ ಸಂವಿಧಾನ ಅದು. ಅದನ್ನೂ ಕೂಡ ಮೀರ್ಲಿಕ್ಕೆ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಹೊರಡುವಂಥ ಉದ್ದಟತನ ಈ ದೇಶದಲ್ಲಿ ನಡೀತಾ ಇದೆ. ಅದಕ್ಕೆ ಅತ್ಯಂತ ದೊಡ್ಡ ಸಾಕ್ಷಿ ನೆಲೆ ತಿರುಪತಿ. ತಿರುಪತಿಯಲ್ಲಿ ಏನೆಲ್ಲ ನಡೆಬಾರದಿತ್ತೋ ಅದೆಲ್ಲವೂ ನಡೆದಿದೆ ಅಂತ. ರಾಜಶೇಖರ್ ರೆಡ್ಡಿಯ ಕುಲದ ಬಾಂಧವರು ಅಲ್ಲಿ ಯಾವುದನ್ನೆಲ್ಲ ಕಲುಷಿತಗೊಳಿಸಬಹುದಿತ್ತೋ ಅದನ್ನೆಲ್ಲ ಕಲಿತು ಕಲುಷಿತಗೊಳಿಸಿದ್ದಾರೆ. ಟಿ ಡಿ ಪಿಯಲ್ಲೇ, ಆಡಳಿತ ಮಂಡಳಿಯಲ್ಲೇ ಅನ್ಯ ಧರ್ಮೀಯರನ್ನ ಸೇರಿಸುವ ಮೂಲಕ ತಿರುಪತಿಗೆ ಒಂದು ದೊಡ್ಡ ಪಂಥಾವಹನವನ್ನು ಕೊಡುವ ಕೆಲಸವನ್ನು ರಾಜಶೇಖರ್ ರೆಡ್ಡಿ ಕುಟುಂಬ ಮಾಡಿದೆ. ಆದರೆ ಅದಕ್ಕೆ ತಕ್ಕ ಬೆಲೆಯನ್ನ ಸ್ವತಃ ರಾಜಶೇಖರ್ ರೆಡ್ಡಿ ಮತ್ತು ಜಗನ್ಮೋಹನ್ ರೆಡ್ಡಿ ಅವರ ಕುಟುಂಬ ಇವತ್ತಿಗೂ ಅನುಭವಿಸ್ತಾ ಇದೆ. ರಾಜಶೇಖರ್ ರೆಡ್ಡಿ ಮುಟ್ಲಿಕ್ಕೆ ಬಂದರು, ಬೆಂಕಿಯಲ್ಲಿ ಸುಟ್ಟೋದ್ರು. ಹೆಲಿಕಾಪ್ಟರ್ ದುರಂತದಲ್ಲಿ ಮಾರಣಾಂತಿಕವಾಗಿ ಅಮಾನುಷವಾಗಿ ಅವರು ತನ್ನ ಅಂತ್ಯವನ್ನು ಕಾಣಬೇಕಾಯಿತು. ದೇವರಿಲ್ಲ ಅನ್ನುವವರಿಗೆ ಇಂಥ ಸಾಕ್ಷ್ಯಗಳು ಕಣ್ಣೆದುರು ಇದ್ರೂ ಕೂಡ ಅದನ್ನು ಗಮನಿಸುವ ಔದಾರ್ಯ ಇಲ್ಲ ಮತ್ತು ಸೂಕ್ಷ್ಮತೆ ಇಲ್ಲ.
ಇಂಥ ಒಂದು ಸಂದರ್ಭದಲ್ಲಿ ಕೇವಲ ತಿರುಪತಿಯಲ್ಲಿ ಇವತ್ತು ನಾಲ್ಕು ಜನರ ಏನು ಅವರು ವಜಾಗೊಳಿಸಿದ್ದಾರೆ, ಅದು ಒಂದು ಸಾಂಕೇತಿಕವಾದಂಥ ಅಭಿಯಾನ. ಇಡೀ ದೇಶದಲ್ಲಿ ಅದು ಆಗಬೇಕಾಗಿದೆ. ನಮ್ಮ ಹುಂಡಿ ಹಣವನ್ನು ಇದೇ ಕರ್ನಾಟಕ ಸರ್ಕಾರ ನಾನೂರ ಎಪ್ಪತ್ತು ಕೋಟಿ ದೇವಸ್ಥಾನದ ಹುಂಡಿಯಿಂದ ಎತ್ತು ಎತ್ತಿ ಮುನ್ನೂರ ಎಪ್ಪತ್ತು ಕೋಟಿಗೂ ಹೆಚ್ಚು ಹಣವನ್ನು ಮುಸ್ಲಿಂ ದರ್ಗಾಗಳಿಗೆ, ಕ್ರಿಶ್ಚಿಯನ್ ಚರ್ಚ್ಗಳಿಗೆ ಕೊಟ್ಟದ್ದು ದಾಖಲಾಗಿದೆ. ಅಂದರೆ ದೇವಸ್ಥಾನ ಬೇಡ ನಿಮಗೆ, ದೇವಸ್ಥಾನವನ್ನು ಕೂಡ ಸರ್ಕಾರಿ ಕಚೇರಿಯ ರೀತಿಯಲ್ಲಿ ಅದನ್ನು ಮಾರ್ಪಾಟುಗೊಳಿಸುವ ದುಸ್ಸಾಹಸಕ್ಕೆ ಕೈ ಹಾಕ್ತೀರಿ. ಆದರೆ ಅಲ್ಲಿಯ ಹುಂಡಿಯ ಹಣ ಬೇಕು ನಿಮಗೆ, ಅಲ್ಲಿಯ ಬಂಗಾರದ ಮೇಲೆ, ಆಭರಣಗಳ ಮೇಲೆ ನಿಮಗೆ ಕಣ್ಣಿದೆ. ನಿಮ್ಮ ಬಿಟ್ಟಿ ಭಾಗ್ಯದಿಂದ ಸಂಪೂರ್ಣವಾಗಿ ದುರವಸ್ಥೆಗೆ ಆರ್ಥಿಕವಾಗಿ ತಂದಂಥ ಈ ಕಾಂಗ್ರೆಸ್ಸಿನ ಆಡಳಿತದಲ್ಲಿರುವಂಥ ಎಲ್ಲ ರಾಜ್ಯಗಳಲ್ಲೂ ಕೊನೆಗೂ ಅವರು ಕೈ ಹಾಕಿದ್ದೆಲ್ಲಿಗೆ ಅಂತಂದರೆ ದೇವಸ್ಥಾನದ ಹುಂಡಿಗಳಿಗೆ ಮತ್ತು ಅಲ್ಲಿಯ ಚಿನ್ನಾಭರಣಕ್ಕೂ ಕೈ ಹಾಕುವಂಥ ಹೆಜ್ಜೆಗಳನ್ನು ಮುಂದಿಟ್ಟದ್ದಕ್ಕೆ ಹಲವು ಉದಾಹರಣೆಗಳಿವೆ. ಅದಕ್ಕಾಗಿಯೇ ಈ ದೇಶದಲ್ಲಿ ಧಾರ್ಮಿಕ ಸಂಸ್ಥೆಗಳು ಅಂತ ನೀವು ದೇವಸ್ಥಾನವನ್ನು, ದರ್ಗಾವನ್ನು, ಮಸೀದಿಯನ್ನು, ಚರ್ಚನ್ನು ನೀವು ಏಕಕಾಲದಲ್ಲಿ ಪರಿಗಣಿಸ್ತೀರಿ ಅಂತಾದರೆ ದ ಮಸೀದಿ ಮತ್ತು ಚರ್ಚೆಯನ್ನು ಹೇಗೆ ಧಾರ್ಮಿಕವಾದಂಥ ದತ್ತಿ ನಿಧಿ ಅಥವಾ ಕಾಯಿದೆಯಿಂದ ಹೊರಗಡೆ ಇಟ್ಟಿದ್ದೀರೋ ಅದೇ ರೀತಿಯಲ್ಲಿ ನಮ್ಮ ದೇವಸ್ಥಾನಗಳನ್ನು ಹೊರಗಡೆ ಇಡಿ. ಅದು ಹಿಂದೂಗಳ ಶ್ರದ್ಧಾ ಭಕ್ತಿಯ ನೆಲೆ. ಅಲ್ಲಿ ಬಂದಂಥ ಭಕ್ತಾದಿಗಳ ಕಾಣಿಕೆ ಅದೇ ದೇವಸ್ಥಾನದ ಅಭಿವೃದ್ಧಿಗೆ ಅದು ವಿನಿಯೋಗಿಸಲ್ಪಡಬೇಕು. ಹೆಚ್ಚೆಂದರೆ ಇಡೀ ದೇಶದ ಒಂದು ಸನಾತನ ಧರ್ಮದ ಪುನರುತ್ಥಾನಕ್ಕೆ, ಅಭಿವೃದ್ಧಿಗೆ, ಶ್ರೇಯೋ ಶ್ರೇಯೋಭಿವೃದ್ಧಿಗೆ ಅದು ಬಳಸಲ್ಪಡಬೇಕು. ನಮ್ಮ ಹುಂಡಿಯ ಹಣ, ನಮ್ಮ ಭಕ್ತಿ ಮತ್ತು ಭಾವದ ಕಾಣಿಕೆ ಅನ್ಯ ಮತದ ಉದ್ಧಾರಕ್ಕೆ ಬಳಸುವುದಿದೆಯಲ್ಲ, ಇದು ಅಕ್ಷಮ್ಯ ಅಪರಾಧ ಅಂತ ಒಂದು ವಾದ ಹುಟ್ಕೊಂಡಿದೆ. ಅದರ ಬಗ್ಗೆ ಬಹಳ ದೊಡ್ಡ ಅಭಿಯಾನವೂ ಆಗ್ತಾ ಇದೆ. ಇವೆಲ್ಲವನ್ನ ನಾವು ದಿನನಿತ್ಯ ಕಾಣ್ತಾ ಇದ್ದೇವೆ ಅಂತ. ಎಲ್ಲೋ ಈ ದೇಶದ ಭಾಗ್ಯ, ಸೌಭಾಗ್ಯ, ಕಳೆದ ಹನ್ನೊಂದು ವರ್ಷದಿಂದ ಸನಾತನ ಧರ್ಮದ ಒಂದು ಪುನರುತ್ಥಾನದ ಮಹಾಯಜ್ಞದ ಕಂಕಣ ಕಟ್ಟಿದಂಥ ಮೋದಿಯವರು ಇಲ್ಲಿ ಪ್ರಧಾನಿಯಾಗಿದ್ದದ್ದು ನಮ್ಮ ಭಾಗ್ಯ. ಅದಲ್ಲದೆ ಇದ್ದರೆ ಇಷ್ಟೊತ್ತಿಗೆ ಇದೇ ಇಂಡಿ ಸರ್ಕಾರವು, ಕಾಂಗ್ರೆಸ್ಸಿನ ಈ ಪುಡಾರಿಗಳು ಸಂಪೂರ್ಣವಾಗಿ ಕಾಶಿ, ಮಥುರಾ, ಅಯೋಧ್ಯೆ ಎಲ್ಲವನ್ನೂ ಸರ್ಕಾರದ ಸುಪರ್ದಿಗೆ ತರುವ ನೆಪದಲ್ಲಿ ಅದನ್ನು ಅನ್ಯ ಮತಗಳ ಕೈಗೆ ಕೊಟ್ಟು ಈ ದೇಶದ ಇಡೀ ಸಾಂಸ್ಕೃತಿಕ ಒಂದು ಮಹಾಕ್ರಾಂತಿಗೋ ಅಥವಾ ಅದರ ಅವನತಿಗೋ ಖಂಡಿತವಾಗಿ ಒಂದು ಕಾರಣರಾಗ್ತಾ ಇದ್ರು ಅನ್ನೋದರ ಬಗ್ಗೆ ನಮಗೆ ಯಾವ ಸಂಶಯವೂ ಬೇಕಾಗಿಲ್ಲ.
ಯಾಕೆಂತಂದ್ರೆ ಈಗ ಹೋಗ್ತಾ ಇರುವಂಥ ದಾರಿಯ ಹಾಗೆ ಕಾಣ್ತಾ ಇದೆ. ಅವರವರ ಆಡಳಿತ ಎಲ್ಲೆಲ್ಲಿದೆಯೋ ಕಾಂಗ್ರೆಸ್ಸಿಂದು ಅಲ್ಲೆಲ್ಲವೂ ಮೂರ್ತಿ ಭಂಜಕತೆ ಮತ್ತು ಇಡೀ ಹಿಂದೂ ಧರ್ಮದ ವಿರೋಧವಾದಂಥ ಒಂದು ಆಡಳಿತವನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಸಿಬ್ಬಂದಿಗಳಾಗಿ ಕೆಲಸ ಮಾಡ್ತಾ ಇರುವಂಥವರು ಮೂಲತಃ ಅನ್ಯ ಮತದಿಂದ ಬಂದವರನ್ನು ಆಯ್ಕೆ ಮಾಡಿದ್ದೇ ಅಪರಾಧ ಮತ್ತು ತಪ್ಪು. ಅಲ್ಲಿ ಹಿಂದೂಗಳೇ ಇರತಕ್ಕದ್ದು, ಶ್ರದ್ಧಾ ಭಕ್ತಿಯಿಂದ ನಡ್ಕೊಳ್ಳುವಂಥ ವ್ಯಕ್ತಿಗಳಲ್ಲಿ ಇರತಕ್ಕದ್ದು. ಅದೊಂದು ಕೆಲಸ ಅಲ್ಲ, ಅದೊಂದು ಸರ್ಕಾರಿ ಉದ್ಯೋಗ ಅಲ್ಲ, ಅದು ಶ್ರದ್ಧೆ, ಭಕ್ತಿ, ಭಾವ, ನಂಬಿಕೆ, ಶುದ್ಧಾಚರಣೆ, ಮಡಿ, ಮೈಲಿಗೆ ಇವೆಲ್ಲದರ ಒಂದು ಧ್ರುವೀಕೃತ ರೂಪ ಅದು. ಅಲ್ಲಿ ಕೆಲಸ ಮಾಡುವಂಥವರು ಕೇವಲ ಕೆಲಸಗಾರರಲ್ಲ, ಅವರು ಭಕ್ತಾದಿಗಳು ಅಂತಲೂ ನಾವು ಅವರನ್ನು ಭಾವಿಸಬೇಕಾಗತ್ತೆ. ಅವರು ತಿರುಪತಿ ತಿಮ್ಮಪ್ಪನ ಒಂದು ಸೇವೆ ಮಾಡುವವರು ಅಂತಲೂ ನಾವು ಭಾವಿಸಬೇಕಾಗತ್ತೆ. ಹಾಗಾಗಿ ಅಲ್ಲಿ ಶುದ್ಧಾಚಾರ ಬಹಳ ಮುಖ್ಯ. ಸಾಂಸ್ಥಿಕವಾದಂಥ ಒಂದು ಜವಾಬ್ದಾರಿ ಮತ್ತು ಅದಕ್ಕೆ ಅದರದೇ ಆದಂಥ ಒಂದು ಸಂವಿಧಾನ ಇದೆಯಲ್ಲ, ಅದನ್ನು ಅನುಸರಿಸುವವರು ಅಲ್ಲಿ ಕೆಲಸಗಾರರಾಗಿರಬೇಕಾದದ್ದು. ಈ ಕೆಲಸ ಇಡೀ ದೇಶದ ಎಲ್ಲ ದೇವಸ್ಥಾನಗಳಲ್ಲೂ ನಡೆಯಬೇಕು. ಕೇವಲ ಧಾರ್ಮಿಕ ದತ್ತಿ ನೆಲೆಯಲ್ಲಿ ಸರ್ಕಾರದ ಸುಪರ್ದಿಯಲ್ಲಿದೆ ದೇವಸ್ಥಾನ ಅನ್ನುವ ಕಾರಣಕ್ಕಾಗಿ ನೀವು ಬೇಕಾಬಿಟ್ಟಿ ಸರ್ಕಾರಿ ಕೆಲಸದಲ್ಲಿ ಇದ್ದಾಗೇನೆ ನಿಮ್ಮ ರಾಹುಲ್ ಗಾಂಧಿಯೋ ಇನ್ನೊಬ್ಬರು ಹೇಳಿದಾಗೆ ಆಕಾಶಯಾನಕ್ಕೆ, ಗಗನಯಾನಕ್ಕೆ ದಲಿತರನ್ನು ಯಾಕೆ ಕಳಿಸ್ಲಿಲ್ಲ ಅಂತ ಕೇಳ್ತಾರಲ್ಲ, ಅಂಥ ಉದ್ದಟತನವನ್ನು, ಅಂಥ ಅವೈಜ್ಞಾನಿಕವಾದಂಥ ನಿಲುವನ್ನು, ನೀತಿಯನ್ನು ದೇವಸ್ಥಾನಗಳಿಗೆ ಅಳವಡಿಸಲಿಕ್ಕೆ ಸಾಧ್ಯ ಇಲ್ಲ. ದೇವಸ್ಥಾನಗಳು ತನ್ನದೇ ಆದಂಥ ಒಂದು ಶ್ರದ್ಧೆ ಭಕ್ತಿಯ ಒಂದು ಸಂವಿಧಾನವನ್ನು ಹೊಂದಿದೆ. ಹಾಗಾಗಿ ಇವತ್ತು ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಈ ನಾಲ್ಕು ಜನರನ್ನ ಅನ್ಯ ಮತದ ಒಂದು ಆಚರಣೆಯನ್ನ ಮಾಡ್ತಾ ಇದ್ರು ಅನ್ನುವ ಕಾರಣಕ್ಕಾಗಿ ಅಲ್ಲಿ ಏನು ಉಚ್ಚಾಟನೆ ಮಾಡಿದರೆ ಅದು ಇಡೀ ದೇಶದ ಒಂದು ಧಾರ್ಮಿಕ ನೆಲೆಯ ಶುದ್ಧೀಕರಣದ ಅಭಿಯಾನ ಆಗಬೇಕು, ದಾರಿದೀಪ ಆಗಬೇಕು. ಇಲ್ಲದೇ ಇದ್ದರೆ ಈ ನೆಲದಲ್ಲಿ ವರ್ತಮಾನದಲ್ಲಿ ಅಧಿಕಾರದ ರಾಜಕಾರಣಕ್ಕಾಗಿ ಅಕ್ರಮ ವಲಸಿಗರ ಮತಚೀಟಿಗಳ ಮೇಲೆ ಕಣ್ಣಿಟ್ಟಂಥ ಇದೇ ದೇಶದ್ರೋಹಿಗಳು ಬಹುಸಂಖ್ಯಾತರ ಧಾರ್ಮಿಕ ನೆಲೆ ಮತ್ತು ನಂಬಿಕೆಯ ನೆಲೆಯ ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ. ಮತ್ತೆ ಅದನ್ನು ಧ್ವಂಸಗೊಳಿಸುವ ಕಾರ್ಯವನ್ನು ಅತ್ಯಂತ ನಿಧಾನವಾಗಿ ಈ ಸ್ಲೀಪರ್ ಸೆಲ್ಗಳ ರೀತಿಯಲ್ಲಿ ಬಹಳ ಅನುಚಾನಕವಾಗಿ ನಡೀತಾ ಇದೆ. ಇದು ಈ ದೇಶದ ಬಹುಸಂಖ್ಯಾತರ ಮೇಲಿನ ಒಂದು ದಾಳಿಯೂ ಹೌದು, ಮತ್ತು ನಮ್ಮ ನಂಬಿಕೆಯ ನೆಲೆಗಳನ್ನು ಸಂಪೂರ್ಣವಾಗಿ ಧ್ವಂಸಗೊಳಿಸುವಂಥ ಒಂದು ಧಾರ್ಮಿಕ ಭಯೋತ್ಪಾದಕತೆಯೂ ಹೌದು. ಈ ದೇಶದ ಒಳಗಡೆ ಇಂದು ನಮಗೆ ಅರಿವಿದ್ದೂ ಅರಿವಿಲ್ಲದೆಯ ಹಾಗೆ, ಗೊತ್ತಿದ್ದೂ ಗೊತ್ತಿಲ್ಲದ ಹಾಗೆ, ಕಂಡೂ ಕಾಣದ ಹಾಗೆ ಒಂದು ಧಾರ್ಮಿಕವಾದಂಥ ಭಯೋತ್ಪಾದಕತೆ ನಡೀತಾ ಇದೆ ಅನ್ನೋದಕ್ಕೆ ನಿಮಗೆ ಅಲ್ಲಲ್ಲಿ ಬಹಳಷ್ಟು ಸಾಕ್ಷ್ಯಗಳು ಸಿಗ್ತವೆ. ಇವತ್ತು ಈ ಮತಾಂತರದ ದಂಧೆಯಲ್ಲಿ ಹಿಂದೂ ಧರ್ಮದ ಒಂದು ಬೀರುಗಳ ಥರ ಸನ್ಯಾಸಿಗಳ ರೂಪದಲ್ಲಿ, ಮಠಮಾನ್ಯಗಳ ಸ್ವಾಮೀಜಿಗಳ ರೂಪದಲ್ಲಿ, ಧರ್ಮ ಪ್ರಸಾರಕರ ರೂಪದಲ್ಲಿ ಹಣೆಗೆ ವಿಭೂತಿಯನ್ನು ಇಟ್ಟು ಕಾವಿ ಧರಿಸಿ, ಕೊರಳಲ್ಲಿ ರುದ್ರಾಕ್ಷಿಯನ್ನು ಧರಿಸಿ ನಮ್ಮನ್ನು ಮರಳು ಮಾಡುವಂಥ ಕೊಟ್ಟಿ ಮತ್ತು ನಕಲಿ ಈ ಮತಾಂತರಿಗಳು ಈ ರೀತಿಯಲ್ಲೂ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಮೈಯೆಲ್ಲ ಕಣ್ಣಾಗಿರಬೇಕಾದ ಅಗತ್ಯ ಇದೆ. ಮುಖ್ಯವಾಗಿ ನಮ್ಮ ಧಾರ್ಮಿಕ ನೆಲೆಗಳನ್ನು ನಾವು ಶುದ್ಧವಾಗಿ ಮತ್ತು ನಮ್ಮ ನಂಬಿಕೆಯ ನೆಲೆಯನ್ನು ನಾವು ಅತ್ಯಂತ ಜವಾಬ್ದಾರಿಯುತವಾಗಿ ಬಳಸ್ಕೋಬೇಕಾಗಿದೆ, ನಡ್ಕೋಬೇಕಾಗಿದೆ ಮತ್ತು ಉಳಿಸ್ಕೊಳ್ಬೇಕಾಗಿದೆ. ಎಲ್ಲೋ ಈ ರೀತಿಯ ಒಂದು ಜಾಗೃತಿಯ ಅಭಿಯಾನ ನಡೀತದೆ ಅಂತ ಆದರೆ ಅದನ್ನು ಇಡೀ ದೇಶಕ್ಕೆ ಅದನ್ನು ವ್ಯಾಪಿಸುವಂಥ ಒಂದು ಕೆಲಸವನ್ನು ಕೂಡ ನಾವು ಬಹುಸಂಖ್ಯಾತರು ಮಾಡಬೇಕಾಗಿದೆ. ಹಾಗಾಗಿ ಈ ತಿರುಪತಿಯ ಈ ಪ್ರಕರಣ ಇಡೀ ದೇಶದ ಬಹುಸಂಖ್ಯಾತರನ್ನ, ಹಿಂದೂಗಳನ್ನು ಮುಖ್ಯವಾಗಿ ಎಚ್ಚರಿಸುವಂಥ ಒಂದು ಅಭಿಯಾನದ ರೂಪದಲ್ಲಿ, ಕಣ್ತೆರಿಸುವಂಥ ಒಂದು ಎಚ್ಚರಿಕೆಯ ಗಂಟೆಯಾಗಿ ಅದು ನಮ್ಮ ಹೃದಯದಲ್ಲೂ ಸಮಾಜದಲ್ಲೂ ಧಾರ್ಮಿಕತೆಯ ಒಂದು ಅಂಗಣದಲ್ಲೂ ಧ್ವನಿಸಬೇಕಾಗಿದೆ, ಪ್ರತಿಧ್ವನಿಸಬೇಕಾಗಿದೆ. ನಾವು ಅದಕ್ಕೆ ಇಂಬುಗೊಡಬೇಕಾಗಿದೆ. ನಮಸ್ತೆ.